ಅಯ್ಯಪ್ಪ, ಏನು ಘಾಟಿದಾವ ಇವು? ಇವು ಮೆಣಸಿನ್ಕಾಯಿ ನಿನ್ನೆನ ಒಣಗಿಸಿಟ್ಟಿನಿ. ಇವತ್ತು ಸ್ವಲ್ಪ ಸುಡೋ ಸುಡೋ ಬಿಸಿಲೈತೆ, ಪುಟ್ಟಿನ ಬಿಸಿಲೇ ಇಡ್ತೀನಿ ತಡಿ. ಅತ್ತೆ ಹೊಲ್ದಿಂದ ಬಂದು ಖಾರದ ಪುಡಿ ಕುಟ್ಕೊಂಡು ಬರಕ್ಕೆ ಹೋಗ್ತೀನಿ ಅಂತ ಅಂದಿದ್ದಾರೆ. ಬಿಸಿಲಿಗಿಟ್ರೆ ಆಮೇಲೆ ಚೀಲದೊಳಗೆ ಹಾಕಿಡಕ್ಕೆ ಬರ್ತೈತಿ. ಕೋಳಿ ಎತ್ಲಾಗೋದ್ವು ಇವು? ಕೋ ಕೋ ಕೋ. ಅಲ್ಲಿ ಹೊಲದಲ್ಲಿ ಏನಾದರೂ ಹೋಗಿದಾವ ನೋಡಿದ್ನಿ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಎಲ್ಲಿ ಹೋದ್ವು ಇವು? ಕೋ ಕೋ ಕೋ. ದಿನಾ ಮನೆ ಹತ್ರಕ್ಕ ಇರ್ತಿದ್ವು, ಇವತ್ತೆಲ್ಲ ಹೋಗಿದಾವ ಏನೋ. ಚಲೋ ಆತ್ ತಗೋ, ಹೋಗಿದ್ದಿಲ್ಲ ಅಂದಿದ್ರೆ ಇಷ್ಟೋ ತನಕ ಜೋಳನೆಲ್ಲ ಕೆದರ್ ಕೆದರ್ ಚೆಲ್ಲ ಪಿಲ್ಲಿ ಮಾಡಿಡು. ಈಗ ಒಳಗೋಗಿ ಬಿನ್ಸುಟ್ ಕೆಲಸ ಮಾಡ್ಕೋಬೋದು ನಾನು. ಬೆಳಗಿಂದ ನಮ್ಮ ಮನೆಗೆ ಎಷ್ಟು ಕೆಲಸ ಮಾಡಿದ್ರು ಕೆಲಸನ ಮುಗಿಯಲ್ಲ ನೋಡ್ರಿ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಇದ್ದೇ ಇರ್ತಾವ. ಮೊದಲು ಹೋಗಿ ಬೇಗ ಕೆಲಸ ಮುಗಿಸ್ಕೊಂಡು ತಡಿ. ಗಿರಿಜಕ್ಕ ಯಾಕೆ ವಾಪಸ್ ಬರ್ತೈತೆ ಮತ್ತೆ? ಕರೆಂಟ್ ಗಿರೆಂಟ್ ಹೋಗಿದಾವೇನೋ ಪಾಪ. ಇಷ್ಟೋ ತನಕ ಇದ್ದು ಇವಾಗ ಹೋಗಿದಾವ ನೋಡು ಕರೆಂಟ್. ಏನು ಮಾಡೋದ ಏನೋ. ಈ ಹಳ್ಳಿಗಳಲ್ಲಿ ಕರೆಂಟ್ ಯಾವಾಗ ತೆಗಿತಾರ ಯಾವಾಗ ಹಾಕ್ತಾರ ಒಂದು ಗೊತ್ತಾಗಲ್ಲ. ಕೇಳಿ ನೋಡ್ತೇನೆ ಇವ್ರು. ಗಿರಿಜಕ್ಕ, ಯಾಕೆ ಏನಾಯ್ತು? ಪುಟ್ಟಿ ಇಟ್ಟು ಖಾಲಿ ಕೈಯಲ್ಲಿ ವಾಪಸ್ ಬರತ್ತಲ್ಲ, ಕರೆಂಟ್ ಇಲ್ಲ? ಹ್ಞೂ ಸರೋಜ, ಕರೆಂಟ್ ಹೋಗ್ಬಿಟ್ಟಿದ ನೋಡಿ. ನನ್ ಗಿರ್ನಿಗೆ ಹೋಗೋಷ್ಟ್ರಲ್ಲ ಅಂದ್ರೆ ಪಕ್ ಪಕ್ ಅನ್ನತ್ತಿದ್ವು ಅಂತ ಹೇಳಿದ್ದೆ ನೀನು. ಅಷ್ಟ್ರಲ್ಲಿ ಹೋಗ್ಬಿಟ್ಟಿದ್ದಾವ. ರಾಮಜ್ಜಗೆ ಹೇಳಿ ಬಂದೀನಿ, ಕರೆಂಟ್ ಬಂದ್ರ ಮೊದಲು ನಂದು ಹಾಕಿಡಜ್ಜ, ನಾನು ಹೊಲಕ್ಕೆ ಹೋಗ್ಬೇಕಂತ ಹೇಳಿನಿ. ಏನೇನು ಮಾಡ್ತೈತೋ ಏನೋ. ನಿಮ್ಮ ಮನೇಲಿ ಇರ್ತೀನಿ, ಕರೆಂಟ್ ಬಂದ ತಕ್ಷಣಕ್ಕೆ ಬರ್ತೀನಿ, ಒಂಚೂರು ಹಾಕಿಡು ಅಂತ ಹೇಳಿನಿ. ಹ್ಞೂ ಅಂತ ಹೇಳೈತೆ. ಅಲ್ಲಿ ನೋಡಿದ್ರೆ ಅವು ಎಣ್ಣೆ ಕಬ್ಬನವು ಡಬ್ಬಿ ಇರಲ್ಲ, ಅವು ಒಂದು 5-6 ಇದಾವು. ಒಂದು ಸಿಲ್ವರ್ ಡಬ್ಬಿ ಬೋರಜ್ಜಿರು, ಸೀನಪ್ಪ, ಚಂದ್ರಜ್ಜಿ ಯಾರ್ಯಾರೋ ಇಟ್ಟಿದಾರಂತೆ. ಅವ್ರೇನು ಇಲ್ಲೇ ಮನೆ ಐತೆ, ನಡೀತೈತೆ. ನಾನು ಅಷ್ಟು ದೂರದಿಂದ ನಡ್ಕೊಂಡು ಬಂದಿನವ ಇವ, ಅದಕ್ಕೆ ಹಾಕಿಡಜ್ಜ ಅಂತ ಹೇಳಿನಿ. ನೋಡೋಣ, ಭಾಳ ದಿನ ಆಯ್ತು ನಿಮ್ಮ ಅತ್ತೆಗೂ ಮಾತಾಡ್ಸಂಗೆ ಆಗ್ತದೆ ಅಂತ ಬಂದಿ ನೋಡು. ಹೌದೇನು, ಕರೆಂಟ್ ಹೋದ್ಮೇಲೆ ಹೋಗುವಂತೆ ಬಾ. ಬಾರಕ್ಕ ಒಳಗೆ, ಭಾಳ ದಿನ ಆಯ್ತು ಎಲ್ಲಿ ಬಂದೇ ಇಲ್ಲ ನಮ್ಮ ಮನೆ ಕಡೆ. ಅತ್ತೆಯರು ಹೊಲಕ್ಕೆ ಹೋಗಿದಾರೆ, ಬಾ ಒಳಗೆ. ಹ್ಞೂ ನವ ಯವ್ವ, ಬರಾಕ ಆಗ್ಲಿಲ್ಲ ನೋಡು. ಏನು ಮಾಡೋದು, ಹಬ್ಬ ಅದು ಇದು ಕೆಲಸ ಇರ್ತಾವ, ಪುರ್ಸತ್ತ ಇರಲಿಲ್ಲ. ಅದಕ್ಕೆ ಇವತ್ತು ನೋಡು ನಿಮ್ಮ ಮನೆ ಕಡೆಗೆ ಬರ್ಬೇಕಂತನೇ ಕರೆಂಟ್ ಹೋಗಿದಾವೇನೋ ಇವು. ಬಂದೆ ನಡಿ. ಹೊಲ ಕಡೆಗೆ ಏನು ಮಾಡಕ್ ಹೋಗಿದಾರೆ ಇವಾಗ? ಹೊಲ ಕಡೆಗೆ ಹತ್ತಿ ಬಿಡ್ಸಕ್ ಹೋಗಿದಾರಕ್ಕ. ನಾನು ಮತ್ತೆ ಇಲ್ಲಿ ಮನೆಗೆ ಒಬ್ರು ಇರ್ಬೇಕಲ್ಲ, ನಾನು ಹೋಗ್ತಿದ್ನಿ. ಜೋಳ ಒಣ ಹಾಕೋಯ್ದು, ಮನೆ ಕೆಲಸ ಇತ್ತು, ಅದಕ್ಕೆ ಹೋಗ್ಲಿಲ್ಲ. ಮೆಣಸಿನ್ಕಾಯಿ ಒಣ ಹಾಕೋಯ್ದು. ನಮ್ದೊಂದು ಎಮ್ಮೆ ಬೇರೆ ಈದ್ ಬಿಟ್ಟೈತೆ, ಕರ ಐತೆ, ಮನೆ ಹತ್ರ ಒಬ್ರು ಇರಲೇಬೇಕು. ಅದಕ್ಕೆ ನಾನೊಬ್ಳ ಮನೆಗಿದ್ನಿ ನೋಡು. ನಾಲ್ಕೈದು ಮಂದಿ ಕೂಲಿಯರ್ ಸಿಕ್ಕಿದ್ರ ಮತ್ತು ಆಮೇಲೆ ಸಿಗಲ್ಲ ಕೂಲಿಯರು. ಅದಕ್ಕೆ ಇವತ್ತು ಸಿಕ್ಕಿದಾರಂತ ಅತ್ತೆ ಕರ್ಕೊಂಡು ಹೋಗೈತೆ. ಅತ್ತೆ ಮತ್ತು ಇವಳು ರೂಪ ಎಲ್ಲರೂ ಹೋಗಿದಾರೆ. ಹೌದೇನು, ಚಲೋ ಆತ್ ತಗೋ, ಕೂಲಿಯರ್ ಸಿಕ್ಕಾಗ್ಲೇ ಕೆಲಸ ಮಾಡ್ಕೋಬೇಕಿಲ್ಲ ಅಂದ್ರೆ ಆಮೇಲೆ ಸಿಗಲ್ಲ. ಇವು ಭತ್ತ ಕೊಯ್ಯೋದು ಅದು ಇದು ಸೀಸನ್ ಬಂದ್ರೆ ಆ ಕಡೆ ಈ ಕಡೆ ಹೋಗ್ಬಿಡ್ತಾರೆ. ಅದಕ್ಕೆ ನಾನು ಇವತ್ತು ಹೊಲ ಕಡೆ ಹೋದ್ರೆ ನೋಡಿ ಬರೋಣ ಅಂತ ಅನ್ಕೊಂಡು, ನಮ್ಮದು ಭತ್ತ ಕೊಯ್ಯೋಕೆ ಬಂದೈತೇನೋ. ಹೋಗಿ ಒಂದಿನ ನೀನು ಬರ್ಬೇಕು ನೋಡು. ಹ್ಞೂ ಹ್ಞೂ ಬರ್ತೀನಿ ತಗೊಳಕ. ನೀನೆಲ್ಲಿ ಬರ್ತೀವಿ ಬಿಡು ಸರೋಜ, ನೀನು ಬಂದ್ರು ನಿಮ್ಮ ಅತ್ತೆ ಬರಕ್ಕೆ ಬಿಡ್ಬೇಕಲ್ಲ. ಮನೆ ಕೆಲಸ ಅವು ಇವು ಅನ್ಕೊಂಡು ಏನಾದರೂ ಒಂದು ನೆಪ ಹೇಳ್ತೀನಿ ನಿಮ್ಮ ಅತ್ತೆ. ಈ ವರ್ಷ ಹೇಳ್ತೀನಿ ನಿಮ್ಮ ಅತ್ತೆ ಕಳ್ಸಂತ, ನೋಡೋಣ ಏನು ಕಳಿಸ್ತೈತ ಏನು ಮಾಡ್ತೈತ ಏನೋ. ನಡಿ ಹೋಗೋಣ. ಹ್ಞೂ ಹ್ಞೂ ಬಾರಕ್ಕ, ನಾನು ನೋಡು ಅವಾಗಿಂದ ಬಿಸ್ಲಾಗ ನಿಂದಿರ್ಸ್ಕೊಂಡು ಮಾತಾಡ್ಸತ್ತೀನಿ ನಿನ್ಗೆ. ಒಳಗೆ ಬಾ. ಬಿಸ್ಲೆಲ್ಲ ಐತೆ? ಅಯ್ಯೋ, ಇದಕ್ಕೆ ಬಿಸ್ಲಂತಾರ. ಈ ಚಳಿ ಆಗ್ತಿರೋದು ನೋಡಿದ್ರ ಆಗ್ಲೆಲ್ಲ ಬಿಸ್ಲಾಗ ನಿಂತ್ಕೋಬೇಕು ಅನ್ಸತೈತಿ. ಅಬ್ಬಬ್ಬ, ಏನು ಚಳಿ ಬೀಳತೈತೆ, ಮುಂಜಾನೆ ಮಂಜು ಹಂಗ ಬೀಳತೈತೆ. ಚಳಿ ಅಂದ್ರೆ ಕೈಕಾಲೆಲ್ಲ ತಣ್ಣಗಾಗತ್ತ ನೋಡು. ಅಬ್ಬಬ್ಬ, ಚಳಿ ಅಂದ್ರೆ ಚಳಿ. ಇವಾಗ್ಲೂ ಇಲ್ಲ ಕುಂದಿರ್ತೇನೆ ನೋಡಿ ನಾನಂತೂ. ಒಳಗೆ ಬರ್ಬೇಕಂದ್ರೆ ಒಳಗೆ ಬಂದ್ರು ಚಳಿ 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 ಆಗ್ತೈತೆ ಒಂಥರ.
ಹೂನಕ್ಕ, ಭಾರಿ ಚಳಿ ಬೀಳತೈತೆ. ನಿಮ್ದಂದ್ರ ಅಕ್ಕಪಕ್ಕ ಮನೆ ಇದಾವು, ಅಷ್ಟು ಚಳಿ ಅನ್ಸಲ್ಲೇನು. ನಮ್ದು ಇಲ್ಲಿ ಪಕ್ಕದಲ್ಲೇ ಹೊಲ ಐತಲ್ಲ, ಹಂಗ ತಣ್ಣ ಗಾಳಿ ಬೀಸ್ತಾ ಇರ್ತೈತೆ ನೋಡಿ. ಬೆಳಗ್ಗೆ ಕಸ ಗುಡ್ಸಕ್ ಬಂದಿರ್ತೇನಲ್ಲ, ಅವಾಗ ಕೈಕಾಲೆಲ್ಲ ಹಂಗ ತಣ್ಣಗಾಗಿರ್ತಾವ ನೋಡಿ. ಅವ್ವ ಇಷ್ಟು ಚಳಿ. ನಾನು ಅದಕ್ಕೆ ಈಗ ಜೋಳ ಒಣ ಹಾಕೊಂತ ಬಿಸಿಲು ಕಾಯ್ತಿದ್ನಿ ನೋಡಿ. ಬಾರಕ್ಕ, ಒಳಗೆ ಹೋಗಂಬ, ಚಾ ಮಾಡ್ತೀನಿ ಬಾ. ಎಲ್ಲ ಹಂಗಂಗ ಹರಡಿರೋದೈತೆ ನೋಡಿ, ಏನು ಅನ್ಕೊಳಕ್ ಹೋಗ್ಬೇಡಕ್ಕ. ನಾನು ಮತ್ತೆ ಮುಂಜಾನೆಯಿಂದ ಹೊರಗೆ ಇದ್ದೀನಿ, ಆಮೇಲೆ ಮಾಡ್ಕೊಂಡ್ರೆ ಆಯ್ತು ಬಿಡು, ನಮ್ಮ ಮನೆಗೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ಕೊಂಡು ನಾನು ಏನು ಇನ್ನೂ ಕೆಲಸ ಮಾಡಿಲ್ಲ ನೋಡಿ. ಒಳಗಿಂದ ಏನು ಕೆಲಸ ಆಗಿಲ್ಲ ಇನ್ನು. ಹೊಲ ಕಡೆಗೆ ಹೋಗೋರಿಗೆ ಅಡುಗೆ ಎಲ್ಲ ಮಾಡಿಕೊಟ್ಟು ಹೊರಗೆ ಇದ್ದೀನಿ ನೋಡು. ಅಯ್ಯಯ್ಯಯ್ಯ, ಏನಾಗಲ್ಲ ಬಿಡು ಸರೋಜ, ನಾನೇನು ಅನ್ಕೊಳ್ಳಿ. ಅಷ್ಟಕ್ಕೂ ಹೊಲ ಮನೆ ಇರೋ ಮನೆ ಅಂತಂದ್ರ ಅವು ಇವು ಸಾಮಾನು ಇದ್ದೇ ಇರ್ತಾವ, ಎಲ್ಲಿ ಇಡ್ಬೇಕು ಅವನ್ನೆಲ್ಲ? ಅದ್ರ ಬಗ್ಗೆ ಚಿಂತೆ ಮಾಡ್ಕೊಂತ ಕೂತ್ರ ಏನು ಕೆಲಸ ಆಗಲ್ಲ ಹೊರಗಿಂದ. ಏನಾಗಲ್ಲ ನಡಿ. ಗಿರಿಜಕ್ಕ, ಇಲ್ಲಿ ಕುರ್ಚಿ ಐತ್ ನೋಡ್, ಕುಂದ್ರ, ಚಾ ಮಾಡ್ಕೊಂಡು ಬರ್ತೀನಿ ಅಂತ. ಕುರ್ಚಿ ಗಿರ್ಚಿ ಏನು ಬೇಡ ಸರೋಜ, ನೆಲದ ಮೇಲೆ ಕುಂತ್ರನ ಸಮಾಧಾನ ನನ್ಗೆ. ಚಳಿನೂ ಐತೆ, ಒಲೆ ಮುಂದೆ ಕುಂದಿರ್ತೀನಿ ನಡಿ. ಹ್ಞೂ ಆಯ್ತು ಬಾ. ಗಿರಿಜಕ್ಕ, ಕೆಳಗ ಕುಂದ್ರತಿಯಲ್ಲ, ಮನೆ ಆದ್ರೂ ತಗೋ. ಇರ್ಲಿ ತಗೊಳವ, ನಡೀತೈತೆ. ಎಲ್ಲ ಹಂಗಂಗ ಹರಡಿರೋದೈತೆ, ಪಾತ್ರೆ ತೊಳೆಯಿದಾವ ಇನ್ನು. ಏನೇನು ಮಾಡಿಲ್ಲ ನಾನು. ಒಂದ್ ಸ್ವಲ್ಪ ಜೋಳ ಒಣ ಹಾಕೊಂತ ಹೊರಗ ಇದ್ನಿ, ಎಲ್ಲ ಹರಡಿರೋದು ಹಂಗೈತವ. ಅಲ್ಲ ಸರೋಜಿ, ಅವಾಗಿಂದ ಮನೆ ಹರಡಿರೋದೈತೆ ಅನ್ನತಿ, ಮತ್ತೆ ಊಟ ಮಾಡಿರೋ ಪಾತ್ರೆಗಳು ತಟ್ಟೆಗಳು ಅವಾಗಿಂದ ಅವಾಗ ತೊಳ್ಕೊಂಡು ಬಂದಿಡ್ಬೇಕಂತ ಏನ್ ನೇಮ ಇಲ್ಲ ತಗೋ. ಮತ್ತೆ ಜೋಳ ಒಣ ಹಾಕೊಂತ ಹೊರಗಿದ್ದೆ ಮಾಡ್ಕೊಂಡಿಲ್ಲ ಏನೋ ಬಿಡು ಅನ್ಕೋತಾರ. ನೀನ್ ಯಾಕೆ ಹಂಗ ಅನ್ಕೋತಿ? ನಮ್ಮ ಮನೆಗೂ ಹಿಂಗ ಬಿದ್ದಿರ್ತಾವ, ತೊಳ್ಕೊಂಡ್ ಬಂದ್ರ ಸ್ವಚ್ಛ ಕಾಣ್ತೈತೆ. ಏನಾಗಲ್ಲ ತಗೋ, ಹಳ್ಳಿ ಮನೆಗಳಲ್ಲಿ ಇಷ್ಟ. ಮತ್ತೆ ಏನವು RCC ಮನೆಗಳು ಇರ್ತಾವಲ್ಲ, ಆ ಮನೆಗಳಲ್ಲಿ ಅಷ್ಟೇ ಸ್ವಚ್ಛ ಕಾಣ್ತೈತಿ. ಈ ಹಳ್ಳಿ ಮನೆಗಳಲ್ಲಿ ಮತ್ತೆ ಹಿಂಗ ಕಾಣಿಸೋದು, ಏನ್ ಮಾಡೋಕ್ಕಾಗಲ್ಲ. ಮತ್ತೆ ಗ್ಯಾಸ್ ಕಟ್ಟೆ ಯಾವಾಗ ಕಟ್ಕೊಂಡ್ಬಿಟ್ಟಿದ್ದೀರಿ? ಗ್ಯಾಸ್ ಗೀಸ್ ತರೋ ಪ್ಲಾನಿಂಗ್ ಆಯ್ತಾ ಏನು? ಹ್ಞೂನಕ್ಕ, ಗ್ಯಾಸ್ ತರ್ಬೇಕಂತಾನೆ ನಮ್ಮ ಮನೆಯವ್ರ ಪಾಪ ಅದೇ ಗತೆಲೆ ಎರಡು ಸಿಮೆಂಟಿನ ಚೀಲ ಒಂದು ಕಡಪಾಕಲ್ ತಂದು ಗ್ಯಾಸ್ ಕಟ್ಟೆ ಕಟ್ಟಿದ್ರು. ನಮ್ಮ ಅತ್ತೆ ಇದನ್ನ ನೋಡಿ, ಇದು ಯಾಕಪ್ಪ ಕಟ್ಟಿದ್ದೀರಾ ಹಿಂಗೆ, ಏನು ಪಾತ್ರೆ ಸಾಮಾನುಗಳು ಇಡೋ ಕಟ್ಟಿದಾರೇನೋ ಅನ್ಕೊಂಡು ಸುಮ್ಮನೆ ಆಗಿದ್ರು. ನಮ್ಮ ಮನೆಯವರು ತರಕ್ ಹೋಗೋದಿನ, ಅಮ್ಮ ಗ್ಯಾಸ್ ತರ್ತೀವಿ ಇಷ್ಟಿಷ್ಟು, ಮತ್ತು ದುಡ್ಡಿನ ವ್ಯವಹಾರ ಎಲ್ಲ ಅವ್ರ ಅಮ್ಮನ ಹತ್ರನಲ್ಲ ಹೇಳಿದ್ರು. ಅಯ್ಯೋ, ಗ್ಯಾಸ್ ಎಲ್ಲ ಏನು ಬೇಡ ಬಿಡಪ್ಪ, ಹೊಲದಲ್ಲಿ ಎಷ್ಟೋ ಕೊಂಡು ಕಟ್ಟಿಗೆ ಇದಾವು, ಅವನ್ನ ಖಾಲಿ ಮಾಡ್ರಿ ಸಾಕು, ಏನಕ್ಕೆ ಬೇಕದು ಗ್ಯಾಸ್ ಬ್ಲಾಸ್ಟ್ ಆಗುತ್ತಂತ, ಮತ್ತೆ ಯಾಕೆ ಬೇಕು, ನೆಮ್ಮದಿಯಿಂದ ಒಲೆ ಮೇಲೆ ಮಾಡೋದು ಕಲೀರಿ ಅಂತ ಬೈತು. ಅದಕ್ಕೆ ನಮ್ಮ ಮನೆಯವರು ವಾದ ಮಾಡಿದರು, ಯಾರಾದರೂ ಬೀಗರು ಬಂದ್ರೆ ಬಂದು ಒಲೆ ಹಚ್ಚಿ ಚಹಾ ಮಾಡ್ಕೊಡೋದು ಲೇಟ್ ಆಗ್ತೈತಮ್ಮ, ಅದಕ್ಕೆ ತಗೊಂಡು ಬರ್ತೀನಿ ಅಂತಂದ್ರು. ನಮ್ಮ ಅತ್ತೆ ಏನು ಮಾಡಿದ್ರು ತರ ಕೊಡ್ಲಿಲ್ಲಕ್ಕ ಅವತ್ತು. ಅಯ್ಯಯ್ಯೋ, ಏನು ಮಾಡೋದು ಬಿಡು. ಆಮೇಲೆ ನಮ್ಮ ಮನೆಯವ್ರು ಬಂದು, ಇರಲಿ ಬಿಡು ಸರೋಜ, ಹೊಸ ಮನೆ ಕಟ್ತೀವಲ್ಲ ಅವಾಗ ತಂದ್ರೆ ಆಯ್ತು, ಇವಾಗ ಹೆಂಗೋ ಮತ್ತೆ ಮಾಡ್ಕೊಂಡು ಹೋಗ್ರಿ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಮ್ಮನ ಕೈಯಾಗೈತೆ, ನಾವು ಏನು ಅನ್ನೋಕ್ಕಾಗಲ್ಲ. ಅದಕ್ಕೆ ನಾನು ಸುಮ್ಮನೆ, ನಾನಾದ್ರೂ ಏನು ಮಾತಾಡೋಕ್ಕಾಗುತ್ತಪ್ಪ. ಹೌದೇನು? ಹ್ಞೂ, ನಿಮ್ಮ ಅತ್ತೆ ಬಿಡು ಜಿಪುನೇ ಐತೆ ಸ್ವಲ್ಪ, ತಂದಿದ್ರೆ ಆಗೋದವ. ಯಾರಿಗೋಸ್ಕರ ದುಡಿತಾರೆ? ಮನೆಯಲ್ಲಿ ಇಷ್ಟು ಮಂದಿ ಇದಾರೆ, ಮತ್ತು ಗಡ ಗಡ ಅಡುಗೆ ಆಗ್ಬೇಕಲ್ಲ. ಅದು ಬೇಡ, ದುಡ್ಡಿನ ತರೋದು ಬೇಡ, ಫ್ರೀ ಗ್ಯಾಸ್ ಬರ್ತಿದಾವಲ್ಲ, ಅವನಾದ್ರೂ ತರಿಸ್ಕೋಬೇಕು. ಅವನ್ನ ನಾವು ಅರ್ಜಿ ಹಾಕಿದ್ದೀವಿ, ನೋಡ್ಬೇಕು ಯಾವಾಗ ಯಾವಾಗ ಬರ್ತೈತೆ ಗೊತ್ತಿಲ್ಲ. ಅದನ್ನ ಬ್ಲಾಸ್ಟ್ ಆಗೋದೇನು ನಮ್ಮ ಕೈಯಲ್ಲೈತೆ? ನಾವು ನೀಟಾಗಿ ಅಡುಗೆ ಅಡುಗೆ ಮಾಡಿ ಕೆಳಗಡೆ ಅದು ಫಿರ್ಕಿ ಇರ್ತೈತಲ್ಲ, ಅದನ್ನು ಆಫ್ ಮಾಡಿದ್ರೆ ಏನೇನೂ ಆಗಲ್ಲ ಅಂತ.
ಎದ್ರಕೊಂಡ್ರೆ ಮತ್ತು ಜನದೆಲ್ಲ ಗ್ಯಾಸ್ ತಗೊಂಡು ನೋಡಲ್ಲ ನಾವು. ತರ್ಬೇಕಂತಿದ್ದೀವಿ, ನೋಡಬೇಕು, ನಾವು ತಗೋಬೇಕು. ಪಾಪ ನಮ್ಮ ಗಂಗಾನೂ ಒಲೆ ಮೇಲೆ ಎಲ್ಲ ಮಾಡ್ತಾಳೆ, ಏನು ಮಾಡದೇ ಇರೋ ಹುಡುಗಿ ಅದು, ಆದರೆ ಎಲ್ಲ ಒಲೆ ಮೇಲೆ ಮಾಡ್ತೈತೆ ಪಾಪ. ತಗೋಬೇಕು ನಾವು ಈ ಸಲ ರಾಜು ಬಂದಾಗ ನೋಡೋಣ. ಈ ಫ್ರೀ ಗ್ಯಾಸಿಂದ ಆಗಿಲ್ಲ ಅಂತಂದ್ರೆ ಹೋಗಿ ಒಂದು ಅಂಗಡಿಲ ಹೋಗಿ ಹೊಸ ತಗೊಂಡು ಬಂದ್ಬಿಡ್ತೀವಿ. ಇಲ್ಲ ಅಕ್ಕ, ನಮ್ಮ ಮತ್ತೆ ಗ್ಯಾಸಿಗೆ ದುಡ್ಡು ಹೋಗ್ತೈತೆ ಅಂತ ಯೋಚನೆ ಮಾಡತ್ತಿಲ್ಲ. ನನಗೆ ಇವಾಗ ಅರ್ಥ ಆಯ್ತು. ಅದು ಟಿವಿಯಾಗೆಲ್ಲ ನಾವು ಮೊನ್ನೆ ಎಲ್ಲರೂ ಕುತ್ಕೊಂಡು ಟಿವಿ ನೋಡ್ತಿದ್ವಾ, ಅವಾಗ ಸಿಲಿಂಡ್ರ್ ಬ್ಲಾಸ್ಟ್ ಆಗಿ ಮನೆ ಮಂದಿ ಎಲ್ಲ ಸತ್ತೋದ್ರು ಅಂತೆಲ್ಲ ತೋರಿಸ್ತಿದ್ರು. ಅದನ್ನೆಲ್ಲ ನೋಡೇತಿರ್ಬೋದು, ಅದಕ್ಕೆ ತರಕ್ ಕೊಡ್ತಿಲ್ಲ ಅದು. ಆದ್ರೆ ಅದಕ್ಕೇನು ಬರಲ್ಲ, ನಾವು ಮಾಡ್ತೀವಲ್ಲ, ನಮ್ಗೆ ಗೊತ್ತೈತೆ. ಆದ್ರೂ ತರಕ್ ಬಿಡ್ತಿಲ್ಲ, ಏನು ಮಾಡೋದು ಬಿಡಕ್ಕ. ಹೊಸ ಮನೆ ಕಟ್ಟಿಸ್ತಾ ಇದೀವಲ್ಲ, ಅಲ್ಲಿ ತಂದ್ರೆ ಆಯ್ತು. ಹೌದೌದು, ಎಲ್ಲ ವಾರ್ತೆ ನೋಡ್ದಂಗೆ ಐತಿ ಮತ್ತೆ, ಅದಕ್ಕೆ ಹಂಗನ್ನತಿರ್ಬೋದು. ನೋಡ್ರಿ, ಆದ್ರೆ ತಗೊಳ್ರಿ, ಇಲ್ಲ ಅಂದ್ರೆ ಏನು ಗೊತ್ತಾ ಸರೋಜ, ನಾವು ಒಲೆ ಮೇಲೆ ಮಾಡ್ಕೊಂಡು ತಿಂತೀವಲ್ಲ, ಅದರಷ್ಟು ರುಚಿ ಬೇರೆ ಯಾವುದ್ರಲ್ಲೂ ಬರಲ್ಲ. ಇವಾಗ ಗ್ಯಾಸ್ ಮೇಲೆ ಏನು ಮಾಡ್ತೀವಲ್ಲ, ಅದು ರುಚಿನೇ ಬರಲ್ಲ ಅಡುಗೆ. ಏನು ಇವಾಗೆಲ್ಲ ಬಿಡು, ಯಾರ ಮನೇಲಿ ನೋಡಿದ್ರು ಗ್ಯಾಸ್ ಇದಾವು. ಆದರೂ ನನ್ನೊಂದು ಇದು ಹೇಳತ್ತೀನಿ, ಒಲೆ ಮೇಲೆ ಮಾಡಿರೋ ಅಡುಗೆನ ರುಚಿ ಬರೋದು. ಹೌದಕ್ಕ, ನಾವು ಒಲೆ ಮೇಲೆ ಮಾಡ್ಕೊಂಡು ತಿನ್ನೋರು ಏನಂತೀವಿ, ಗ್ಯಾಸ್ ಇದ್ರೆ ಗಡಗಡ ಅಡುಗೆ ಮಾಡಿ ಮುಗಿಸ್ಬೋದು ಅಂತ ಅಂತೀವಿ. ಆದ್ರೆ ಅವರು ಗ್ಯಾಸ್ ಮೇಲೆ ಮಾಡೋರಿಗೆ ಒಲೆ ಮೇಲೆ ಮಾಡ್ಕೊಂಡು ತಿನ್ಬೇಕು ಅನಿಸ್ತೈತೆ. ನಮ್ಮ ದೊಡ್ಡಪ್ಪನ ಮಗಳೊಬ್ಳು ಬೆಂಗಳೂರಾಗಿದ್ದಾಳಕ್ಕ, ಅವ್ರ ಮನೇಲಿ ಇದೈತೆ ಇದು ಇಲ್ಲ ಅನ್ನಂಗಿಲ್ಲ ನೋಡಕ್ಕ. ಗಂಡ ನೌಕರಿಲಿದ್ದಾನ, ಎಲ್ಲ ಪ್ರತಿಯೊಂದು ಗ್ಯಾಸ್ ಮೇಲೆ ಒಂದೇನೋ ಹಿಂಗೆ ಹೊಗೆ ಹೋಗಕ್ಕಂತೆ, ನಮ್ಮ ಏನು ಕಿಟಕಿಗಳಿದ್ದಾವು, ಅವ್ರು ಹೊಗೆ ಹೋಗಕ್ಕೂ ಮತ್ತು ಅವು ಎಲ್ಲ RCC ಮನೆ ಅಲ್ಲ, ಹೊಗೆ ಹೋಗಕ್ಕೊಂದು ಅದು ಚಿಮಣಿ ಅಂತದು ಮೇಲೆ ಹಾಕಿರ್ತಾರೆ, ಅದನ್ನೆಲ್ಲ ಹಾಕಿದ್ದಾರೆ. ಅಯ್ಯಯ್ಯಪ್ಪ, ನಾನು ಜನ್ಮದಲ್ಲೇ ನೋಡಿರ್ಲಿಲ್ಲಕ್ಕ ಅಂತ ಮನೆನ. ಆ ಥರ ಮನೆ ನಾವು ಯಾವಾಗ ಕಟ್ಟಿಸ್ಬೇಕು? ಎಷ್ಟು ನಾವು ಜನ್ಮ ಪೂರ್ತಿ ದುಡಿದ್ರೂ ಆ ಥರ ಮನೆ ಕಟ್ಸೋಕ್ಕಾಗಲ್ಲಕ್ಕ. ಅಬ್ಬಬ್ಬಬ್ಬ. ಅವಳು ಹೇಳ್ತಿದ್ಲು, ಏ ಏನು ಗ್ಯಾಸ್ ಮೇಲೆ ಅಡುಗೆ ಬಿಡು, ಒಲೆ ಮೇಲೆ ಚೆನ್ನಾಗಿ ಒಲೆ ಮೇಲೆ ಮಾಡಿರೋ ಅಡುಗೆನ ರುಚಿ ಬರ್ತೈತೆ ಅಂತ ಅಂತಿದ್ಲು ಅವಳು. ನನಗೆ ಇವಾಗ ನೆನಪಾಯ್ತು ನೋಡಕ್ಕ, ನಾವು ಒಲೆ ಮೇಲೆ ಮಾಡ್ಕೊಂಡು ತಿನ್ನೋದ ಭಾಳ ಬೆಸ್ಟ್ ಬಿಡಕ್ಕ. ನೋಡು, ನಾನು ಹೇಳಿಲ್ಲ. ಹೌದಕ್ಕ, ನಮ್ಗೇನು ಗ್ಯಾಸ್ ಬೇಕಂತಾನೆ ಏನಿಲ್ಲ ಬಿಡು, ಒಲೆ ಮೇಲೆ ರೂಢಿ ಆಯ್ತಲ್ಲ ನಮ್ಗೆ, ಮಾಡ್ತೀವಿ. ಏ ಅದೇನು ತಂದು ಕೊಟ್ಟರು ಕೊಟ್ಟಿಲ್ಲ ಅಂದ್ರೂ ನಮ್ಗೆ ಏನು ಫರಕ್ ಬೀಳಲ್ಲ, ಮಾಡೋದಂತೂ ಮಾಡಲೇಬೇಕಾ. ಗ್ಯಾಸ್ ಬಂದರೆ ಏನು ಅಡುಗೆ ಮಾಡೋದೇನು ಕಡಿಮೆ ಆಗ್ತೈತಾ? ಹಾಂ, ಮಾಡೋದು ಮಾಡಲೇಬೇಕು. ಅಯ್ಯೋ, ನಾನು ನೋಡು ಅವಾಗಿಂದ ಮಾತಾಡ್ತಾ ನಿಂಗೆ ಚಕ್ಲಿ ಹುರಕಿ ಹೋಳಿಗೆ ಎಲ್ಲ ಇದಾವಕ್ಕ, ಕೊಡೋದ ಮರ್ತ್ಬಿಟ್ಟು ನೀರು ಕೊಡ್ತೀನಿ. ಅಯ್ಯಯ್ಯವ್ವ ಬೇಡ ಯವ್ವ, ಚಕ್ಲಿ ಹೋಳಿಗೆ ಇವೇನು ಬೇಡ ನೋಡು. ನಮ್ಮ ಮನೇಲಿ ಪುಟ್ಟಿಗಟ್ಲೆ ಮಾಡಿ ಹಂಗ ತುಂಬಿಟ್ಟಿದೀವಿ, ತಿನ್ನಕ್ಕಾಗ್ತಿಲ್ಲ ಅವನ್ನ. ನಂಗೆ ಏನು ಬೇಡ, ಒಂದು ಲೋಟ ಚಾಷ್ಟ ಕೊಡು ಹೋಗ್ತೀನಿ. ಕರೆಂಟ್ ಬಂದಿದ್ದಾವೆ ನೋಡು. ಬಂದಿಲ್ಲೇನೋ ಇನ್ನು ಕರೆಂಟ್, ಯಾವಾಗ ಯಾವಾಗ ಬರ್ತಾವೇನೋ ಇವು. ಚಾಷ್ಟ ಸೋಸ್ ಕುಡಿಯೋಣಂತ. ಹ್ಞೂ ಹೌದಕ್ಕ, ಮಾಡಿರೋ ದಿನ ಅಷ್ಟೇ ಎಷ್ಟು ತಿಂತಾರೇನೋ ಅನ್ಬೇಕು, ಹಂಗೆ ಮಾಡ್ತಾರೆ. ತಿರುಗ್ ದಿನ ಕೊಡೋಕೆ ಹೋದ್ರೆ ನಂಗೆ ಬೇಡ ನಂಗೆ ಬೇಡ ಅಂತಾರೆ. ಅದಕ್ಕೆ ಮುಂದಿನ ಸಲ ಮಾಡ್ಬೇಕಾದ್ರೆ ಪುಟ್ಟಿಗಟ್ಲೆ ಮಾಡೋದೇ ಇಲ್ಲ ನಾನು, ಒಂದು ಸ್ವಲ್ಪ ಮಾಡಿರ್ತೀನಿ. ನೋಡಲ್ಲಿ ಗ್ಯಾಸ್ ಕಟ್ಟೆ ಕೆಳಗೆ ಸಿಲ್ವರ್ ಡಬ್ಬಿ ಇಲ್ಲ, ಅದರಲ್ಲಿ ಚಕ್ಲಿ ಹುರಕಿ ಹೋಳಿಗೆ ಶಂಕರ್ ಪೋಳಿ ಅವು ಇವು ಎಲ್ಲ ತುಂಬಿದಾವೆ ಅದರಲ್ಲಿ. ಯಾರ್ಯಾರು ತಿನ್ನಲ್ಲ. ನಾನು ಗಂಡು ಮಕ್ಕಳು ಹೊಲ್ದಿಂದ ಬಂದ್ರೆ ಚಾ ಜೋಡಿ ಹಾಕ್ಕೊಡ್ತೀನಿ, ಅದು ಆರ್ಸ್ ತಗೋತಾರೆ ಅದರಲ್ಲಿ. ಸಾಕು ತಗೊಂಡೋಗಿ ಸಾಕು ತಗೊಂಡೋಗಂತ. ಟೀ ಸೊಸೆ ನೀರು ಟೀ ಆಗೈತೆ. ನಾನು ನೋಡಿ ಮಾತಾಡ್ಕೊಂತ ಟೀನ ಮರ್ತ್ಬಿಟ್ಟಿನಿ. ಹೌದಯ್ಯವ್ವ, ಒಲೆ ಮುಂದೆ ಕುಂತು ಎಣ್ಣೆ ವಾಸನೆ ಕುಡ್ದು ಕುಡ್ದು ಕರ್ದಿರ್ತೀವಲ್ಲ, ಅದಕ್ಕೆ ತಿನ್ನಕ್ಕಾಗಲ್ಲ ಮತ್ತೆ.
ಗಿರಿಜಕ್ಕ, ಇತ್ತಗೋ ಚಾ. ಅಯ್ಯಯ್ಯ, ಸಕ್ಕರೆ ಕಡಿಮೆ ಇದ್ದಂಗೆ ಐತಲ್ಲಕ್ಕ? ಇಲ್ಲ ಸರೋಜ, ಕರೆಕ್ಟ್ ಆಗ ಆಗೈತಲ್ಲ. ಸಪ್ಪೆನ ಇರ್ಬೇಕು ನಮ್ಗೆ, ಹಿಂಗಿದ್ರನ ಕುಡಿಯೋಕಾಗ್ತೈತೆ ನೋಡು. ಸಿಹಿ ಆದ್ರೆ ಕುಡಿಯೋಕ್ಕಾಗಲ್ಲ ಟೀ. ಹೌದೇನು? ನಾನು ಮತ್ತೆ ನೀನು ಸಿಹಿ ಕುಡಿತೆ ಇಲ್ಲ ಅನ್ಕೊಂಡು ಸ್ವಲ್ಪ ಸಕ್ಕರೆ ಹಾಕಿ ಚಾ ಮಾಡಿದ್ನವ. ನಮ್ಮ ಅತ್ತೆಗೆ ಸಿಹಿ ಅಂದ್ರೆ ಸಿಹಿ ಬೇಕಕ್ಕ. ಸಪ್ಪೆ ಚಾ ಮಾಡಿದ್ರೆ ಕುಡಿಯೋದೇ ಇಲ್ಲ ಅದು. ಇನ್ನೊಂದು 2 ಚಮಚ ಆದ್ರೂ ಸಕ್ಕರೆ ಹಾಕೊಳ್ಳೋದು ನೋಡು. ಹೌದೇನ್? ಇಲ್ಲವ, ನಮ್ಗೆ ಹಿಂಗ ಇರ್ಬೇಕು ನೋಡಿ. ಸಪ್ಪೆ ಇದ್ರನ ಕುಡಿಯೋಕಾಗ್ತೈತೆ. ಸಿಹಿ ಆದ್ರೆ ನಾನು ಟೀನ ಮುಸ್ರಿಗೆ ಹಾಕ್ಬಿಡ್ತೀನಿ, ಟೀನ ಕುಡಿಯಲ್ಲ. ನಮ್ಗೆ ಸಪ್ಪೆ ಇರ್ಬೇಕು ಏನಿದ್ರು. ಗಿರ್ಜಕ್ಕ, ಅಲ್ಲಿ ನೋಡಿ ಕರೆಂಟ್ ಬಂದು. ಹೌದಾ, ಇವಾಗ ಕರೆಂಟ್ ಬಂದು ನಿಂದ್ರ, ಗಡ ಗಡ ಟೀ ಕುಡ್ದು ಹೋಗ್ತೀನಂತ. ಕರೆಂಟ್ ಇವಾಗ ಬಂದಿದ್ದಾವ ಅಂದ್ರೆ ಜಲ್ದಿ ತೆಗಿಯಲ್ಲಕ್ಕ, ಸಾವಕಾಶ ಕುಡ್ದು. ಗ್ಯಾರಂಟಿ ಇರಲ್ಲವ ಈ ಕರೆಂಟಿಂದ, ನೋಡೋಣರು.